ರಾಜಕೀಯಕ್ಕೆ ಬರಲಿಕ್ಕೆ ನಂಜುಂಡಸ್ವಾಮಿಯವರೇ ಕಾರಣ. ಇಲ್ಲದೆ ಹೋದರೆ ನಂಜುಂಡಸ್ವಾಮಿಯವರು ನನಗೇನು ರಾಜಕೀಯದ ಹಿನ್ನೆಲೆ ಏನಿರಲಿಲ್ಲ, ಹಳ್ಳಿಯಿಂದ ಬಂದವನು ನಾನು. ಲಾ ಓದುವಾಗ ನಂಜುಂಡಸ್ವಾಮಿ ಅವರ ಜೊತೆಯಲ್ಲಿ ಚರ್ಚೆ ಮಾಡ್ತಾ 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 ರಾಜಕೀಯದ ಆಸಕ್ತಿ ಬೆಳೀತು. ಹಾಗಾಗಿ ನಾನು ರಾಜಕೀಯಕ್ಕೆ ಎಮರ್ಜೆನ್ಸಿನಲ್ಲಿ ತುರ್ತು ಪರಿಸ್ಥಿತಿನ ವಿರೋಧ ಮಾಡಿ ಪೊಲೀಸ್ನವರು ಅರೆಸ್ಟ್ ಮಾಡಿದ್ರು ನನಗೆ. ಈಗಾಗಲೇ ಅವರು ಪ್ರಸ್ತಾಪ ಮಾಡಿದ್ದಾರೆ, ಪತ್ರಿಕೆಯಲ್ಲೂ ಕೂಡ ಬಂದಿದೆ, ಹೇಗೆ ನಂದು ಅವ್ರದ್ದು ಪರಿಚಯ ಆಯಿತು ಅಂತೇಳಿ ಪ್ರಸ್ತಾಪ ಮಾಡಿದ್ದಾರೆ. ನಾನು ಆಗಾಗ್ಗೆ ಲಂಕೇಶ್ ಪತ್ರಿಕೆ ಸಾಯಂಕಾಲ ಅಲ್ಲಿ ಹೋಗ್ತಾ ಇದ್ದೆ, ಅವ್ರ ಕಚೇರಿಗೆ ಹೋಗ್ತಾ ಇದ್ದೆ. ಪ್ರೊಫೆಸರ್ ನಂಜುಂಡಸ್ವಾಮಿಯವರು ನಮ್ಮ ಶಾರದಾ ವಿಲಾಸ್ ಲಾ ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿದ್ದರು. ನಾನು ಆಗ ಲಾ ವಿದ್ಯಾರ್ಥಿಯಾಗಿದ್ದೆ. ನನಗೇನು ವಿದ್ಯಾರ್ಥಿ ಆಗಿರಲಿಲ್ಲ ಅವರು, ನನಗೇನು ಮಾಸ್ಟರ್ ಆಗಿರಲಿಲ್ಲ ಅವರು. ಆದರೆ ಅವರು ಲೀಗಲ್ ಜೂರಿಸ್ಪ್ರುಡೆನ್ಸ್ ತಗೋತಾ ಇದ್ದರು. ನಾನು ಆ ಲಾ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದಾಗ ಆಗಲೇ ಅವರು ಜರ್ಮನಿಯಿಂದ ಬಂದು ಶಾರದಾ ವಿಲಾಸ್ ಲಾ ಕಾಲೇಜಿನಲ್ಲಿ ಪ್ರೊಫೆಸರ್, ಪಾರ್ಟ್ ಟೈಮ್ ಲೆಕ್ಚರರ್ ಆಗಿ ಕೆಲಸ ಮಾಡ್ತಾಯಿದ್ರು. ನಾನು ಫಸ್ಟ್ ಇಯರ್ ಲಾಕ್ ಸೇರಿದಾಗ ಅವರು ಜೂರಿಸ್ಪ್ರುಡೆನ್ಸ್ ಪಾಠ ಮಾಡ್ತಾಯಿದ್ರು. ಫಸ್ಟ್ ಇಯರ್ನಲ್ಲಿ ಇರುವಾಗಲೇ ಯಾರ್ಯಾರು ಸ್ವಲ್ಪ ರಾಜಕೀಯದ ಆಸಕ್ತಿ ಇದೆ ಅವ್ರನ್ನೆಲ್ಲ ಸೇರಿಸ್ಕೊಂಡು ಚರ್ಚೆ ಮಾಡ್ತಾಯಿದ್ರು ನಂಜುಂಡಸ್ವಾಮಿಯವರು. ಆಗಾಗಲೇ ಅವರು ಸಮಾಜವಾದಿ ಪಾರ್ಟಿನಲ್ಲಿದ್ದರು. ಸಮಾಜವಾದಿ ಯುವಜನ ಸಭಾ SYS ಅಂತ ಇತ್ತು. ಅದಕ್ಕೆ ನನ್ನನ್ನು ಸದಸ್ಯರನ್ನಾಗಿ ಮಾಡಿದ್ರು. ಬಸವರಾಜು, ನಾನು, ನರೇಂದ್ರ, ಲಿಂಗಯ್ಯ, ಅಣ್ಣೇಗೌಡ ಇವರೆಲ್ಲರನ್ನೂ ಕೂಡ ಮೆಂಬರ್ಗಳನ್ನಾಗಿ ಮಾಡಿದರು. ದೇವನೂರು ಮಹಾದೇವ, ನಾನು, ಮಹೇಶ, ನಾವೆಲ್ಲರೂ ಕೂಡ ಒಂದ್ಸಾರಿ ಅವರು 1971 ಅಂತ ಅನಿಸುತ್ತೆ, 71ರಲ್ಲಿ ವೀರೇಂದ್ರ ಪಾಟೀಲರು ಮುಖ್ಯಮಂತ್ರಿಯಾಗಿದ್ದರು. ಆ ಸರ್ಕಾರದ ವಿರುದ್ಧ ಒಂದು ಚಳುವಳಿಯನ್ನು ಏರ್ಪಾಡು ಮಾಡಿದ್ರು. ಆ ಚಳುವಳಿನಲ್ಲಿ ನಾನು, ಮಹಾದೇವ, ನಾವೆಲ್ಲ ಸೇರ್ಕೊಂಡು 100 ಫೀಟ್ ರೋಡ್ನಲ್ಲಿ ರಾಮಸ್ವಾಮಿ ಸರ್ಕಲ್ಲಿಂದ ಟೌನ್ ಹಾಲ್ ಅವರಿಗೆ ಮೆರವಣಿಗೆ ಸರ್ಕಾರದ ವಿರುದ್ಧ. ಆಗ ನಾನು ಫೈನಲ್ ಲಾನಲ್ಲಿದ್ದೆ. ವೀರೇಂದ್ರ ಪಾಟೀಲ್ ಸರ್ಕಾರ ಇತ್ತು ಇಲ್ಲಿ ಕರ್ನಾಟಕದಲ್ಲಿ. ಅವ್ರ ಸರ್ಕಾರದ ವಿರುದ್ಧ ಒಂದು ಚಳುವಳಿ. ನಮಗೆ ಟೌನ್ ಹಾಲ್ ಹೋಗೋರಿಗೆ ಪೊಲೀಸ್ನವ್ರು ಏನೂ ಮಾಡಲಿಲ್ಲ. ಆಮೇಲೆ ನಾವೆಲ್ಲ ಭಾಷಣ ಮಾಡೋಕ್ಕೆ ಶುರು ಮಾಡಿದ್ವು. ಅಲ್ಲಿ ಕೂತ್ಕೊಂಡು ಭಾಷಣ ಮಾಡುವಾಗ ಪೊಲೀಸ್ನವ್ರು ಲಾಠಿ ಚಾರ್ಜ್ ಮಾಡಿಬಿಟ್ರು ಇದ್ದಕ್ಕಿದ್ದಲ್ಲಿ. ನಾವು ಚೆಲ್ಲಾಪಿಲ್ಲಿಯಾಗಿ ಓಡೋದು, ನಂಜುಂಡಸ್ವಾಮಿಯವರು ಹೋದ್ರು, ಹೊರಟೋದ್ರು ಪಾಪ. ಆಗ ಒಂದು ಸ್ಕೂಟ್ರ್ ಇಟ್ಕೊಂಡಿದ್ರು ಅವರು, ಲ್ಯಾಂಬ್ರೆಟಾ ಸ್ಕೂಟ್ರ್ ಇಟ್ಕೊಂಡಿದ್ರು ಒಂದು. ಆಗ ನನಗೆ ಇನ್ನೂ ಸ್ಕೂಟ್ರ್ ಇರಲಿಲ್ಲ ನನ್ನ ಹತ್ರ. ಆಮೇಲೆ ಸ್ವಲ್ಪ ದಿನ ಲಾಯರ್ ಆದಮೇಲೆ ಸ್ಕೂಟ್ರ್ ತಗೊಂಡೆ ನಾನು. ಆ ಸ್ಕೂಟ್ರು ನಾನು MLA ಆಗಿ ಮಿನಿಸ್ಟ್ರಾಗಿ ನನ್ನ ಡ್ರಾಪ್ ಮಾಡಿ ಮತ್ತೆ ಮಿನಿಸ್ಟರ್ ಆಗೋವರೆಗೂ ಇತ್ತು. ನನಗೆ 83ರಲ್ಲಿ ಇಂಡಿಪೆಂಡೆಂಟಾಗಿ ಅದೇ ಬಹುಶಃ ರಾಜಕೀಯಕ್ಕೆ ಬರಲಿಕ್ಕೆ ನಂಜುಂಡಸ್ವಾಮಿಯವರೇ ಕಾರಣ. ಇಲ್ಲದೆ ಹೋದರೆ ನಂಜುಂಡಸ್ವಾಮಿಯವರು ನನಗೇನು ರಾಜಕೀಯದ ಹಿನ್ನೆಲೆ ಏನಿರಲಿಲ್ಲ, ಹಳ್ಳಿಯಿಂದ ಬಂದವನು ನಾನು. ಲಾ ಓದುವಾಗ ನಂಜುಂಡಸ್ವಾಮಿಯವರ ಜೊತೆಯಲ್ಲಿ ಚರ್ಚೆ ಮಾಡ್ತಾ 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 ರಾಜಕೀಯದ ಆಸಕ್ತಿ ಬೆಳೀತು. ಹಾಗಾಗಿ ನಾನು ರಾಜಕೀಯಕ್ಕೆ ಎಮರ್ಜೆನ್ಸಿನಲ್ಲಿ ತುರ್ತು ಪರಿಸ್ಥಿತಿನ ವಿರೋಧ ಮಾಡಿ ಪೊಲೀಸ್ನವರು ಅರೆಸ್ಟ್ ಮಾಡಿದ್ರು ನನಗೆ. ಆದರೆ ಯಾಕೋ ಎಮ್ಗೆಗೆ, ವೇದಾಂತ ಎಮ್ಗೆಗೆ ಮತ್ತು ಕುಂಟ್ರಾಮಣ್ಣ ಅವ್ರನ್ನ ಮಾತ್ರ ಜೈಲಿಗೆ ಕಳಿಸ್ಬಿಟ್ಟು ನಾವು 3 ಜನ ಅರೆಸ್ಟ್ ಆಗಿದ್ದೆವು. ನನ್ನೊಬ್ಬರು ಮಾತ್ರ ಮನೆಗೆ ಕಳಿಸ್ಬಿಟ್ರು. ಒಂದು ದಿನ ಇಟ್ಕೊಂಡಿದ್ರು ದೇವರಾಜ ಪೊಲೀಸ್ ಸ್ಟೇಷನ್ನಲ್ಲಿ, ಒಂದು ದಿನ ಇಟ್ಕೊಂಡಿದ್ದು ಕಳಿಸ್ಬಿಟ್ರು. ಸೊ ಅದಾದಮೇಲೆ ಮತ್ತೆ ಎಮರ್ಜೆನ್ಸಿ ವಿರೋಧ ಮಾಡ್ಕೊಂಡು ಅಲ್ಲೇ ಹಂಗೆ ಇದ್ದು, ಆಮೇಲೆ ಜನತಾ ಪಾರ್ಟಿ ಆಯಿತು. ಜನತಾ ಪಾರ್ಟಿನಲ್ಲಿ ಇದ್ಕೊಂಡು ಮುಂದುವರಿದ್ಕೊಂಡು ಜನತಾ ಪಾರ್ಟಿನಲ್ಲಿ ಪದಾಧಿಕಾರಿಯಾಗಿ ಆಮೇಲೆ ತಾಲೂಕು ಬೋರ್ಡಿಗೆ ನಿಂತ್ಕೊಂಡು ನನಗೆ ಟಿಕೆಟ್ ಕೊಡಲಿಲ್ಲ. ಅಲಯನ್ಸ್ನಲ್ಲಿ ಟಿಕೆಟ್ ಕೊಡ್ತೀವಿ ಅಂತ ನಾನು ಲೋಕದಳದಲ್ಲಿದ್ದೆ. ಆಗ ಟಿಕೆಟ್ ಕೊಡಲಿಲ್ಲ, ಇಂಡಿಪೆಂಡೆಂಟಾಗಿ ನಿಲ್ಬೇಕಾ ಬಂತು. ರಾಮಕೃಷ್ಣ ಹೆಗಡೆ ಅವರು ಏನೋ ಪಾಪ ಸಪೋರ್ಟ್ ಮಾಡಿದರು, ಬೊಮ್ಮಾಯಿ ಅವರು ಸಪೋರ್ಟ್ ಮಾಡಿದರು. ಆದರೆ ಗುರುಪಾಸ್ವಾಮಿಯವರು ನನಗೆ ಟಿಕೆಟ್ ಕೊಡಲಿಲ್ಲ, ಟಿಕೆಟ್ ಬಿ ಫಾರಂ ತಗೊಬಂದು ಕೊಡದೆ ಹೋದರು. ಸೊ ಹಂಗಾಗಿ ಇಂಡಿಪೆಂಡೆಂಟಾಗಿ ನಿಂತ್ಕೊಂಡೆ, ಗೆದ್ದೆ. ರಾಮಕೃಷ್ಣ ಹೆಗಡೆ ಅವರು ಬೆಂಬಲ ಕೊಟ್ಟಿದ್ದೆ. ಆಮೇಲೆ ನನಗೆ ಕಾವಲು ಸಮಿತಿ ಅಧ್ಯಕ್ಷರು ಮಾಡಿದರು. ಆಮೇಲೆ ಒಂದೇ ಒಂದು ಮರೆತುಬಿಟ್ಟಿದ್ದೀರಿ ನೀವು ಸೀತಾರಾಮ್, ನನಗೆ ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟ್ರ್ ಮಾಡಲಿಲ್ಲ, ಮೊದಲು ಸೆರಿಕಲ್ಚರ್ ಮಿನಿಸ್ಟ್ರು ಮಾಡಿದರು. 84ನಲ್ಲಿ ಆಗಸ್ಟ್ ತಿಂಗಳಲ್ಲಿ sericulture minister, 1984 August sericulture minister. ಆಗ 6-7 ತಿಂಗಳಿದ್ದೆ, ಬಟ್ ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟ್ರಾಗಿ 2.5 ವರ್ಷ ಇದ್ದೆ. ಆಗ ಜ್ಞಾಪಕ ಇಟ್ಕೊಂಡಿದ್ದೀರಿ.
ಸೆರಿಕಲ್ಚರ್ ಮಿನಿಸ್ಟರ್ ಆಗಿರೋದು ಜ್ಞಾಪಕ ಬಿಟ್ಬಿಟ್ಟಿದ್ದಾರೆ. ಆಮೇಲೆ ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ಆದ್ಮೇಲೆ 85ರಲ್ಲಿ ಜನತಾ ಪಾರ್ಟಿಯಿಂದ ನಿಂತ್ಕೊಂಡೆ MLA ಆದೆ. ಆಮೇಲೆ ಮಿನಿಸ್ಟ್ರ್ ಮಾಡಿದ್ರು. ಮತ್ತೆ ನಾನು ಅನಿಮಲ್ ಹಸ್ಬೆಂಡ್ರಿ ಕೊಟ್ಟರು. ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ಆದಾಗ ಒಂದು ವರ್ಷ ಆದಮೇಲೆ ನಜೀರ್ ಸಾಬರು ತಯಾರು ಮಾಡಿದಂಥ ಮಂಡಲ ಪಂಚಾಯತಿ ಮತ್ತು ಜಿಲ್ಲಾ ಪರಿಷತ್ ಚುನಾವಣೆ ಬಂತು. ಆಗ 13 ಜನ ಮಿನಿಸ್ಟರ್ಗಳನ್ನ ಡ್ರಾಪ್ ಮಾಡಿಬಿಟ್ರು. ನಾನು ಮಿನಿಸ್ಟ್ರಿ ಡ್ರಾಪ್ ಮಾಡಿದ್ಮೇಲೆ ಕಾರ್ ಇರಲಿಲ್ಲ ನನ್ನ ಹತ್ರ. ಸರ್ಕಾರಿ ಕಾರ್ನಲ್ಲಿ ಓಡಾಡ್ತಿದ್ದೆ. ಆಮೇಲೆ ಕಾರ್ ಇರಲಿಲ್ಲ. ಈ ಹಳೆ ಸ್ಕೂಟ್ರ್ ಇತ್ತಲ್ಲ, ಈ ಸ್ಕೂಟ್ರ್ನಲ್ಲಿ ಓಡಾಡೋಕ್ಕೆ ಶುರು ಮಾಡಿದ್ದೆ. ಆಗ ಸಿಕ್ಕಿದ್ದು ನಿಮಗೆ. ಅದು ನನ್ನ ಬಾಮೈದ ಆಕ್ಸಿಡೆಂಟ್ ಮಾಡಿ ಆ ಸ್ಕೂಟ್ರು ಹೊಂಟೋಯ್ತು ಹೊತ್ತಿಗೆ. ಸೊ ಹಂಗಾಗಿ ನಾನು ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ಆಗಿ ಡ್ರಾಪ್ ಮಾಡಿದ್ಮೇಲೆ ಚುನಾವಣೆಗೆ ನಮ್ಮನ್ನೆಲ್ಲ ಬಳಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ಮೇಲೆ ಆದ್ದು. ಆಮೇಲೆ ಅದಾದಮೇಲೆ ಮತ್ತೆ ಮಿನಿಸ್ಟ್ರ್ ಮಾಡಿದ್ರು ನನಗೆ. ಇರಲಿ. ಹಾಗಾಗಿ ಇವರು ಆಗಾಗ್ಗೆ ನಾವು ಭೇಟಿಯಾಗ್ತಾ ಇದ್ದು. ನಂಜುಂಡಸ್ವಾಮಿಯವರು ಲಂಕೇಶ್ ಆಫೀಸ್ನಲ್ಲಿ ಒಂದು ಸರಿ ಭೇಟಿಯಾಗಿತ್ತು ಅಂತ ಅನಿಸುತ್ತೆ, ಜ್ಞಾಪಕ ಮರ್ತೋಗಿದೆ ನನಗೆ. ಲಂಕೇಶ್ ಸಾಯಂಕಾಲದ ಹೊತ್ತು ಭೇಟಿಯಾಗಿತ್ತು, ಅವರ ಆಫೀಸ್ನಲ್ಲೂ ಕೂಡ ಭೇಟಿಯಾಗಿತ್ತು. ಹಾಗಾಗಿ ಮೊದಲಿಂದ ಒಬ್ಬ ಕ್ರಿಯಾಶೀಲ ವ್ಯಕ್ತಿ, ಎಲ್ಲ ಬದುಕಿನ ಎಲ್ಲ ಸ್ತರಗಳಲ್ಲೂ ಕೂಡ ಅನುಭವ ಇದ್ದದರಿಂದ ಅವರು ಅದಕ್ಕೆ ಲಾಯ್ ವಕೀಲರು ಕೂಡ ಆಗಿದ್ದರು ಅವರು. ನಾನು ವಕೀಲನಾಗಿದ್ದೆ ಸ್ವಲ್ಪ ದಿನ. ಅವರೀಗ ವಕೀಲಿ ಕೆಲಸ ಮಾಡುವಾಗ ಅಲ್ಲ, ಸಾಕ್ಷಿ ಕಟ್ಟೆಗೆ ನಿಲ್ಲಿಸಿದಾಗ ಸಾಕ್ಷಿಗೆ ಆಗ ಜಡ್ಜ್ ಮುಂದೆ ಒಂದು ಪುಸ್ತಕ ಇಟ್ಬಿಟ್ಟು, ಸತ್ಯವನ್ನು ಹೇಳುತ್ತೇನೆ, ಹೇಳುವುದೆಲ್ಲ ಸತ್ಯ, ಸತ್ಯವಲ್ಲದೆ ಬೇರೆ ಏನು ಹೇಳುವುದಿಲ್ಲ ಅಂತ ಪ್ರಮಾಣ ಮಾಡಿಸ್ತಾರೆ. ಅದಕ್ಕೆ ಬಹುಶಃ ಅದರ ಅನುಭವದ ಮೇಲೆ ಇವ್ರು ನೀವು ಹಿಂಗೆ ಬರೆದಿದ್ದೀರಿ, ಸತ್ಯವನ್ನೇ ಹೇಳುತ್ತೇನೆ, ಆದರೆ ಬದುಕಿನ ಎಲ್ಲ ಸತ್ಯಗಳನ್ನು ಕೂಡ ಹೇಳಲಾರೆ, ಆದರೆ ಇಲ್ಲಿ ನಡೆದಿರ್ತಕ್ಕಂಥವೆಲ್ಲ ಸತ್ಯ ಅಂತ ಹೇಳಿ. ಸೊ ಅವರ ಅನುಭವಗಳಿದಾವಲ್ಲ, ಅನೇಕ ಜನರ ಅವ್ರ ಸ್ನೇಹ, ಅವ್ರ ಒಡನಾಟ, ಅವ್ರ ಕಾಲೇಜ್ ದಿನಗಳು, ಆಮೇಲೆ ಹಾಸ್ಟೆಲ್ ದಿನಗಳು, ಆಮೇಲೆ ರಾಜಕೀಯ ಬದುಕು, ಆಮೇಲೆ ಈ ಕಲಾ ಸೇವೆ ಮಾಡ್ತಕ್ಕಂಥದ್ದು, ಇದು ಅವರಿಗೆ ಬಹುಮುಖ ಪ್ರತಿಭೆ ಇದ್ದಂಥ ವ್ಯಕ್ತಿ ಸೀತಾರಾಮ್. ಬಹುಮುಖ. ಬಹುಶಃ ರಾಜಕೀಯಕ್ಕೆ ಬಂದಿದ್ರೆ ಹೇಳೋಕ್ಕಾಗ್ತೀನಿಲ್ಲ, ಏನೇನಾಯ್ತಿತ್ತು ಅಂತ ಹೇಳೋಕ್ಕಾಗ್ತೀನಿಲ್ಲ. 85ರಲ್ಲಿ ಒಂದು ವೇಳೆ ಚಂದ್ರಿಗೆ, ಮುಖ್ಯಮಂತ್ರಿ ಚಂದ್ರಿಗೆ ಟಿಕೆಟ್ ಸಿಕ್ಕದೆ ನಿಮಗೆ ಸಿಕ್ಬಿಟ್ಟಿದ್ರೆ ನಾವೆಲ್ಲ ಮಂತ್ರಿಗಳಾಯ್ತಿದ್ದೋ ಇಲ್ವೋ ಅಂತ ಹೇಳೋಕ್ಕಾಯ್ತಿರ್ಲಿಲ್ಲ.
ಯಾಕಂದ್ರೆ ರಾಮಕೃಷ್ಣ ಹೆಗಡೆ ಅವ್ರ ಜೊತೆ ಚೆನ್ನಾಗಿದ್ರು ಇವರು. ಆ ಸಾರಿ ಗೆದ್ಬಿಡೋರು, MLA ಆಗ್ಬಿಡೋರು ಆ ಸಾರಿಗೆ. ಯಾಕಂದರೆ ರಾಮಕೃಷ್ಣ ಹೆಗ್ಡೆಯವರ ಜನಪ್ರಿಯತೆ ಅಷ್ಟರ ಮಟ್ಟಿಗೆ ಇತ್ತು ಅವತ್ತು. ಸೊ ಹಾಗಾಗಿ ಲೋಕಸಭೆಯಲ್ಲಿ ಸೋತಿದ್ದೀವಿ ನಾವು. 84ರ ಲೋಕಸಭೆಯಲ್ಲಿ ಸೋತಿದ್ದೀವಿ. ಇಲ್ಲ ಇಲ್ಲ ಇಲ್ಲ, 84. ಚಂದ್ರು, ನೀನು 85ರಲ್ಲಿ MLA ಆದ್ದು. 84ರಲ್ಲಿ ಲೋಕಸಭಾ ಚುನಾವಣೆ ನಡೀತು. ಆ ಲೋಕಸಭಾ ಚುನಾವಣೆಯಲ್ಲಿ ಸೋತನೋ. ಸೋತ ಮೇಲೆ ರಾಮಕೃಷ್ಣ ಹೆಗ್ಡೆಯವರು ಅಸೆಂಬ್ಲಿನ ಡಿಸಾಲ್ವ್ ಮಾಡಿ ಅಸೆಂಬ್ಲಿ ಎಲೆಕ್ಷನ್ಗೆ ಹೋದರು. ಆ ಎಲೆಕ್ಷನಲ್ಲಿ ಗೆದ್ಬಿಟ್ಟು ನಾವು. ಅಂದರೆ ರಾಮಕೃಷ್ಣ ಹೆಗ್ಡೆಯವರು 2 ವರ್ಷದಲ್ಲಿ ಭಾಳ ಜನಪ್ರಿಯತೆಯನ್ನು ಗಳಿಸ್ಕೊಂಡಿದ್ದರು. ಹಾಗಾಗಿ ಜನತಾ ಪಾರ್ಟಿ ಪರವಾದಂಥ ಅಲೆ ಇತ್ತು. ಆಮೇಲೆ ಭಾಳಷ್ಟು ನನ್ನ ಮೇಲೆ ನಾನು ನೋಡಿದೆ, ಓದಿದೆ, ಓದ್ಕೊಂಡು ಬಂದೆ ನಾನು ನೀವು ಬರೆದಿರ್ತಕ್ಕಂಥದ್ದು. ಎಕ್ಸೆಪ್ಟ್ ನಾನು ಎಂಥದ್ದು ಸೆರಿಕಲ್ಚರ್ ಮಿನಿಸ್ಟರ್ ಆಗಿದ್ದೀನಿ ಅನ್ನೋದು ಬಿಟ್ಟು ಬಾಕಿವೆಲ್ಲ ಸತ್ಯ. ಇನ್ನು ಬಾಕಿ ಎಲ್ಲ ಸತ್ಯವಾಗಿ ಬರೆದಿದ್ದಾರೆ. ಎನಿವೇ, ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಟ್ಕೊಂಡು ಒಳ್ಳೆಯ ಸ್ನೇಹಿತರಾಗಿದ್ದಾರೆ, ಒಳ್ಳೆಯ ಸ್ನೇಹಿತರಾಗಿದ್ದಾರೆ. ಮುಂದೆನೂ ಕೂಡ ಸ್ನೇಹಿತರಾಗಿರ್ತೀವಿ, ಬದುಕಿರೋವರೆಗೂ ಸ್ನೇಹಿತರಾಗಿರ್ತೀವಿ. ಇಷ್ಟನ್ನು ಹೇಳಿ ಅವರ ನೆನಪಿನ ಪುಟಗಳಿದಾವಲ್ಲ, ಈ ಪುಸ್ತಕವನ್ನು ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೀನಿ. ನೀವೆಲ್ಲರೂ ಓದಿ, ನಾನು ಓದ್ತೀನಿ. ಇಲ್ಲಿವರೆಗೂ ಓದಿಲ್ಲ, ಓದ್ತೀನಿ. ನಿಮ್ಮೆಲ್ಲರಿಗೂ ನಮಸ್ಕಾರ. ಸೀತಾರಾಮ್ ಅವರಿಗೆ ಶುಭವಾಗಲಿ.